ನಾನು ಈ ಗ್ರಾಮದಲ್ಲಿ ಹುಟ್ಟಿರುವುದು ನನ್ನ ಪುಣ್ಯ, ಸದಸ್ಯ ನರಸಿಂಹಮೂರ್ತಿ ಎಂದು ನರಸಿಂಹಮೂರ್ತಿ ಅವರ ಹುಟ್ಟುಹಬ್ಬ ಅಲ್ಲ, ಇದು ಊರ ಹಬ್ಬ. ನೆಲಮಂಗಲ ತಾಲೂಕಿನಲ್ಲಿ ನಗರಸಭೆ ಸದಸ್ಯರಾದ ರಾಯನಗರ ನರಸಿಂಹಮೂರ್ತಿಯವರು ಜೆಡಿಎಸ್ ಪಕ್ಷದಲ್ಲಿ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ ಹಾಗೂ ನೆಲಮಂಗಲ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡುವ ಮೂಲಕ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮ ಅಭಿಮಾನಿ ದೇವರಿಗೆ ಹಾರ ತುರಾಯಿ ಹಾಕಲು ಹರಿದು ಬಂದ ಜನಸಾಗರ ಬಂದಂತಹ ಅಭಿಮಾನಿಗಳು ಅಭಿಮಾನಿ ದೇವರಿಗೆ ಹಾರ ತುರಾಯಿ ಹಾಕಿ ಸಿಹಿ ತಿನಿಸಿ ಬಿರಿಯಾನಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನಗರಸಭೆ ಸದಸ್ಯರಾದ ರಾಯನಗರ ನರಸಿಂಹಮೂರ್ತಿ, ನನ್ನ ಮೇಲೆ ಅಭಿಮಾನಿಗಳು, ಕುಟುಂಬದವರು, ಹಿತೈಷಿಗಳು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ನಾನು ಸದಾ ಕಾಪಾಡಿಕೊಳ್ಳುತ್ತೇನೆ. ಸಮಾಜ ಸೇವೆಯೇ ನನ್ನ ಏಕೈಕ ಗುರಿ. ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡುತ್ತೇನೆ. ನನ್ನ ಅಭಿಮಾನಿಗಳಿಗೆ ನಾನು ಯಾವ ರೀತಿ ಧನ್ಯವಾದಗಳನ್ನ ಹೇಳಬೇಕೆಂದು ನನಗೆ ಗೊತ್ತಾಗುತ್ತಿಲ್ಲ. ನಾನು ಈ ಗ್ರಾಮದಲ್ಲಿ ಹುಟ್ಟಿರುವುದು ನನ್ನ ಪುಣ್ಯ. ನಾನು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಋಣವನ್ನ ತೀರಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬ ಇದು. ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಮತ್ತು ಊರಿನ ಗ್ರಾಮದವರು ನನಗೆಲ್ಲರೂ ಆಶೀರ್ವಾದ ಮಾಡಿ ನೀವು ಇವತ್ತು ಆಚರಣೆ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ನನಗೆ ಇದು ಕರೆಸಿದ್ದಾರೆ. ನಾನು ಆಲ್ರೆಡಿ ಧರ್ಮಸ್ಥಳ ಹೋಗ್ಬಿಟ್ಟಿದ್ದೆ. ಧರ್ಮಸ್ಥಳ ಹೋಗಿ ಬರಬೇಕಾದ್ರೆ ನೀವು ಬರಲೇಬೇಕಣ್ಣ, ನೀವು ಬರಲ್ಲ ನಾವು ಹಬ್ಬ ಹಬ್ಬ ಮಾಡಲೇ ಆಗಲ್ಲ, ನಿಮ್ಮ ಕಾಯ್ದೆ ಕಾಯ್ತೀವಿ. ಅದಕ್ಕೆ ನಾವು ಬಂದು ಈ ಅಭಿಮಾನಕ್ಕೆ ನಾನು ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ. ಈ ಈ ಹುಟ್ಟುಹಬ್ಬ ನಂದಲ್ಲ, ಇದು ನನ್ನನ್ನು ಬೆಳೆಸಿರ್ತಕ್ಕಂಥ ಇವರು ಎಲ್ಲರೂ ನನ್ನ ಊರಿನ ಗ್ರಾಮದವರಿಗೆ ಸಲ್ತದೆ.
ಸೊ ತುಂಬ ವಿಜೃಂಭಣೆಯಿಂದ ಏರಿಯಾ ಫುಲ್ಲು ನಮಗೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ಬಂದರು. ಏರಿಯಾದಲ್ಲಿ ಎರಡು ಭಾಗದಲ್ಲಿ.
ಇದು ನನ್ನ ಪುಣ್ಯ ಅಂತ ಹೇಳ್ತೀನಿ ನಾನು. ಈ ಊರಲ್ಲಿ ಹುಟ್ಟಿದ್ದಕ್ಕೆ ನನ್ನ ಪುಣ್ಯ, ಈ ಅಭಿಮಾನಕ್ಕೆ ಈ ತಂದೆ ತಾಯಿ ನನ್ನ ಆಶೀರ್ವಾದ ಮಾಡ್ತಾರಲ್ಲ, ಇದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ನಾನು ಇದನ್ನು ನನ್ನ ಅಭಿಮಾನಿಗಳನ್ನು ಕೇಳ್ಕೊಳ್ಳೋದಿಷ್ಟೇ, ನನ್ನಿಂದ ಏನಾದರೂ ಸಹಾಯ ಅಂತಂದರೆ ಒಂದು ರೂಪಾಯಿ ನಾನು ಮಾಡಿರ್ತಕ್ಕಂಥ ಸಹಾಯಕ್ಕೆ ನೀವು ಹತ್ತು ರೂಪಾಯಿ ನಾನು ಋಣ ನಾನು ತೀರಿಸ್ತಾ ಇದ್ದೀರಿ. ನನಗೆ ನಾನು ಮಾಡಿರ್ತಕ್ಕಂಥ ಒಂದೇ ರೂಪಾಯಿ ಕೆಲಸ ನೀವು ಹತ್ತು ರೂಪಾಯಿ ಋಣ ನಾನು ತೀರಿಸ್ತಾ ಇದ್ದೀರಾ. ನಿಮ್ಮ ಅಭಿಮಾನಕ್ಕೆ ನಾನು ಯಾವ ರೀತಿ ನಾನು ಚಿರಋಣಿ ಆಗಿ ಇರ್ತೀನಿ ಹೊರತು ನಾನು ತೀರ್ಸೋಕ್ಕಾಗದಷ್ಟು ನನಗೆ ಒರೆಸಿದ್ದಾರೆ. ನಾನು ತೀರ್ಸೋಕ್ಕಾಗದೇ ಇರ್ತವಷ್ಟು ಈ ಊರಿನ ಗ್ರಾಮದವರು ನನಗೆಲ್ಲ ಒರೆಸಿದ್ದಾರೆ. ಅದನ್ನು ಯಾವ ರೀತಿ ತೀರಿಸ್ಬೇಕು ನಾನು?
ಈ ಸಂದರ್ಭದಲ್ಲಿ ರಾಯನಗರ ಗ್ರಾಮಸ್ಥರು, ಗಣ್ಯ ವ್ಯಕ್ತಿಗಳು, ಸ್ನೇಹಿತರು, ಕುಟುಂಬದವರು, ಹಿತೈಷಿಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು. Mohammed Aleem, Chamundi news, Nelamangala.